ಇವತ್ತು ಯೋಚನೆ ಮಾಡಿ, ಕಳೆದ 10 ತಿಂಗಳಾಯ್ತು, ಎಲ್ಲಾದ್ರೂ ಒಂದೇ ಒಂದು ಕೆಲಸ ಪ್ರಾರಂಭ ಆಗಿದೆಯಾ? ಎಲ್ಲಾದ್ರೂ ಇಡೀ ರಾಜ್ಯದಲ್ಲಿ,
ಏ ಬಾವುಟ ಕೇಳು.
ತುಮಕೂರಲ್ಲಿ ಒಂದು ಕೆಲಸ ಆಗಿಲ್ಲ. ಯಾಕಂದ್ರೆ ಪಾಪರ್ ಔಟಿದ್ದಾರೆ ಸರ್ಕಾರ, ಒಂದ್ ನಯ ಪೈಸಾ ದುಡ್ಡಿಲ್ಲ, ದುಡ್ಡಿಲ್ಲ. ಎಲ್ಲ ಹೆಣ್ಮಕ್ಳಿಗೆ ಹೇಳಿದ್ರು 2000 ರೂಪಾಯಿ ಕೊಡ್ತೀನಿ, 2000 ರೂಪಾಯಿ. ಸಿದ್ದರಾಮಯ್ಯ ಹೇಳಿದ್ರು 2000 ರೂಪಾಯಿ ಕೊಡ್ತೀನಿ, ಅಮ್ಮ ಕೊಡ್ಲೇ ಇಲ್ಲ ಅಂತ ಅವ್ರಲ್ಲಮ್ಮ. ಹಂಗಾರೆ ಮೋಸಗಾರ ಸಿದ್ದರಾಮಯ್ಯನವರು, ಮೋಸಗಾರ.
ಗುರ ಬಾವುಟ ಹೇಳು ಗುರ ಹುಡುಗ್ರಿಗೆ.
ನೋಡಿ, ಹೆಣ್ಣು ಮಕ್ಕಳಿಗೆ 2000 ಕೊಡ್ತೀನಿ ಅಂದ್ರು, ಏನ್ ಮಾಡಿದ್ರು ಅವರು?
ಬಾಯ್ ಕಣ.
ಗಂಡು ಮಕ್ಕಳಿಗೆಲ್ಲ ಎಣ್ಣೆ ರೇಟ್ ಜಾಸ್ತಿ ಮಾಡಿಬಿಟ್ರು. ಗಂಡು ಮಕ್ಕಳಿಗೆಲ್ಲ ಎಣ್ಣೆ ರೇಟ್ ಜಾಸ್ತಿ. ಒಂದೊಂದು ಕ್ವಾರ್ಟರ್ ಮೇಲೆ 60 ರೂಪಾಯಿ 70 ರೂಪಾಯಿ ಜಾಸ್ತಿ ಮಾಡಿದ್ರು ಒಂದೊಂದು ಕ್ವಾರ್ಟರ್ಗೆ. ತಿಂಗಳಿಗೆ 2500 ರೂಪಾಯಿ, 2500 ರೂಪಾಯಿ ಎಣ್ಣೆ ಹೊಡೆಯೋರ್ಗೆ. ಹಾಲು 3 ರೂಪಾಯಿ ಜಾಸ್ತಿ ಮಾಡಿದ್ರು, ಕರೆಂಟ್ ಬಿಲ್ ಜಾಸ್ತಿ ಮಾಡಿದ್ರು. ಇವೆಲ್ಲ ತಗೊಂಡು ಗಂಡನ ಕಿತ್ಬಿಟ್ಟು ಹೆಂಡತಿ ಕೈ ಕೊಟ್ರು. ಯಾರು ಕಿತ್ತು? ಗಂಡನಿಗೆ ಕಿತ್ತು ಅವ್ರ ಮನೆ ದುಡ್ಡು ಅವ್ರಿಗೆ ಕೊಟ್ಬಿಟ್ರು. ಅಲ್ಲೇ ಕಮಿಷನ್ನು. ಇಂಥ ಒಂದು ಸರ್ಕಾರ ಕರ್ನಾಟಕದಲ್ಲಿದೆ. ಇಂಥ ಸರ್ಕಾರ ರೈತರ ವಿರೋಧಿ, ಬಡವರ ವಿರೋಧಿ, ದಲಿತರ ಹಣ 11,000 ಕೋಟಿ ದಲಿತರ ಹಣ ನುಂಗಾಕ್ಬಿಟ್ರು ಸಿದ್ದರಾಮಯ್ಯನವ್ರು ಬಂದ್ಮೇಲೆ. ಇವತ್ತು ಮಂಡ್ಯದಲ್ಲಿ ಹನುಮ ಧ್ವಜ ಹಾರಾಟ ಆಗ್ತಾ ಇತ್ತು. ಒಂದು ತಿಂಗಳು ಹನುಮ ಧ್ವಜ ಹಾರಾಡ್ತು. ಹನುಮ ಧ್ವಜನ ಕಿತ್ತಾಕ್ತವ್ರು ಯಾರು? ಹನುಮ ಧ್ವಜನ ಕಿತ್ತಾಕ್ತವ್ರು ಯಾರು? ಹನುಮ ಧ್ವಜನ ಕಿತ್ತಾಕ್ತವ್ರು ಯಾರು? ಇಂಥ ಕಾಂಗ್ರೆಸ್ ಅವ್ರನ್ನ ಕಿತ್ತೊಗೆಯುವಂತ ಕಾಲ ಬಂದಿದೆ. ನರೇಂದ್ರ ಮೋದಿ ಅವರನ್ನ ಗೆಲ್ಸ್ಬೇಕು. ಸೋಮಣ್ಣ ಅಭಿವೃದ್ಧಿ ಅಧಿಕಾರ. ಹಿಂದೆ ವಸತಿ ಸಚಿವರಾಗಿದ್ದಾಗ ಲಕ್ಷಾಂತರ ಮನೆಗಳನ್ನ ಕಟ್ಟಿದ್ದಾರೆ. ಲಕ್ಷಾಂತರ ಮನೆ ಇಡೀ ರಾಜ್ಯದಲ್ಲಿ. ಎಲ್ಲೇನ ಹೋಗಿ ಯಾವ್ದಾನ ಮನೆ ನೋಡಿದ್ರೆ ಸೋಮಣ್ಣ ಅವ್ರು ಕಟ್ಟಿದ್ದು ಅಂತಾರೆ. ಸೋಮಣ್ಣ ಅವರು ಮನೆ ಕಟ್ಟುವಂತವ್ರು, ಕಾಂಗ್ರೆಸ್ ಅವರು ಮನೆ ಕೆಡೋರು ಮಾಡೋರು. ಸೋಮಣ್ಣ, ಸೋಮಣ್ಣ, ಸೋಮಣ್ಣ. ಈ ಕಾಂಗ್ರೆಸ್ ಅವರು ಮನೆ ಆಳ್ರು, ಕಾಂಗ್ರೆಸ್ ಅವರು ಮನೆ ಹಾಳು ಮಾಡೋರು. ಅಂತವ್ರಿಗೆ ಇಲ್ಲಿ ತುಮಕೂರಲ್ಲಿ ಸೇರಿಸಬಾರ್ದು. ಬಿಜೆಪಿಗೆ ಕಮಲಕ್ಕೆ ನರೇಂದ್ರ ಮೋದಿ, ಸೋಮಣ್ಣ 24 ಗಂಟೆ ಕೆಲಸ ಮಾಡೋರು, 24 ಗಂಟೆ ಓಡಾಡೋರು.
ಏ ಗುರ ಅವ್ನಿಗೆ ಬೈ ಗುರು ಬಾವುಟ.
ಇಂಥ ಸೋಮಣ್ಣನಿಗೆ ತಾವೆಲ್ಲ ಆಶೀರ್ವಾದ ಮಾಡಿ ಗೆಲ್ಸ್ಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡಕ್ ಬಂದಿದ್ದೀನಿ.
ಅಲ್ಲ ಅಲ್ಲ.
ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಭಾರತ್ ಮಾತಾಕ್ಕೆ ಜೈ ಶ್ರೀರಾಮ್. ಪವನ ಪುತ್ರ ಹನುಮಾನ್ ಕಿ, ಪವನ ಪುತ್ರ ಹನುಮಾನ್ ಕಿ.